ಪ್ರವಾದಿಯವರ 1500ನೇ ಜನ್ಮದಿನದ ಪ್ರಯುಕ್ತ ಬುಖಾರಿ ಯಂಗ್ ಮೆನ್ಸ್ ಅಸೋಸಿಯೇಷನ್ ಮತ್ತು ನಾಟೇಕಲ್ ಕಣಚೂರು ಆಸ್ಪತ್ರೆ ಹಾಗೂ ಸಂಶೋಧನಾ ಕೇಂದ್ರ ಸಹಯೋಗದೊಂದಿಗೆ ಉಚಿತ ವೈದ್ಯಕೀಯ ಶಿಬಿರ ಮಂಜನಾಡಿ ಕೇಂದ್ರ ಜುಮಾ ಮಸೀದಿ ವಠಾರದಲ್ಲಿ ನಡೆದಿದೆ. ಮಂಜನಾಡಿ ಕೇಂದ್ರ ಜುಮಾ ಮಸೀದಿ ಮುದರ್ರೀಸ್ ಅಹ್ಮದ್ ಬಖಾವಿ ದುವಾ ನೆರವೇರಿಸಿ ಉಚಿತ ವೈದ್ಯಕೀಯ ಶಿಬಿರಕ್ಕೆ ಚಾಲನೆಯನ್ನ ನೀಡಿದ್ರು. ಬುಖಾರಿ ಯಂಗ್ ಮೆನ್ಸ್ ಅಸೋಸಿಯೇಷನ್ ಪ್ರಧಾನ ಕಾರ್ಯದರ್ಶಿ ಮೊಹಮ್ಮದ್ ಶಾಫಿ ಮಾತನಾಡಿ, ನಮ್ಮ ಊರಿನ ಜನರಿಗೆ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಔಷಧಿ ಮತ್ತು ಕನ್ನಡಕ ವಿತರಿಸಿದ್ದೇವೆ. ಸದಸ್ಯ ಹಾಗೂ ವಿದೇಶದಲ್ಲಿ ಇರುವ ಸದಸ್ಯ ಸಹಕಾರದೊಂದಿಗೆ ವರ್ಷಕ್ಕೆ 10 ಬಡ ಕುಟುಂಬದ ಮದುವೆ ಸಹಾಯ ಮಾಡುತ್ತೇವೆ ಎಂದು ಹೇಳಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಕೇಂದ್ರ ಜುಮಾ ಮಸೀದಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಅಜೀಜ್ ಪಾರ್ತಿಪಾಡಿ, ಕೋಶಾಧಿಕಾರಿ ಉಮರ್ ಮೋರ್ಲಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ഭൂമിയിലുള്ള അത് ബൗദ്ധനാവട്ടെ, ജൈനനാവട്ടെ, ക്രിസ്ത്യനാവട്ടെ, ഹിന്ദു ആവട്ടെ, ആരുമാകട്ടെ, എല്ലാവരോടും കരുണ ചെയ്യണം. എന്നാൽ ഇർഹംകും മൻ ഫിസ്സമാ, വാനത്തിൽ അധികാരമുള്ള അല്ലാഹു സുബ്ഹാനഹു വ തആല നിങ്ങളോട് കരുണ ചെയ്യുന്നതാണ്.
ಕಾಯಿಲೆ ಬರಬೇಕು ಅಥವಾ ಬೇರೆ ಯಾವುದಾದ್ರೂ ಒಂದು ಸಂದರ್ಭ ಬಂದ್ರೇನೆ ನಾವು ಕೊಡೋದು. ಹಾಗಿರ್ಬೇಕಾದ್ರೆ ಈ ತರ ಒಂದು ಆರೋಗ್ಯ ಶಿಬಿರ ಮಾಡಿದಾಗ ಫಸ್ಟ್ ಮುಂದೆ ಹೋಗಿ ಮಾಡಿಸ್ಬೇಕಾಗಿರೋದು ಈ ಬುಖಾರಿಯ ಯಂಗ್ ಮೆನ್ಸ್ ಅಸೋಸಿಯೇಷನ್ ಎಲ್ಲ ಕಾರ್ಯಕರ್ತರು ಮತ್ತು ಅದರ ಕಮಿಟಿಯವರು. ಯಾಕಂತಂದ್ರೆ ಇವರು ಸಂಪೂರ್ಣವಾಗಿ ಬೇರೆಯವರಿಗೆ.